ಹೊನ್ನಾಳಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ಸುದ್ದಿಗೋಷ್ಠಿ. ಹೊನ್ನಾಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹೊನ್ನಾಳಿ ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದಿಂದ ಹೊನ್ನಾಳಿ ನಗರದ ಭಾರತ್ ಗ್ಯಾಸ್ ಹಾಗೂ ಇತರೆ ಏಜೆನ್ಸಿ ಕಚೇರಿ ಬಳಿಗಳಲ್ಲಿ ಆಧಾರ್ ಲಿಂಕ್ ಜೋಡಣೆಗೆ ಕೆಲ ದಿನಗಳಿಂದ ಅಪಾರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸರ್ಕಾರದ ಆದೇಶದ ಮೇರೆಗೆ ಆಧಾರ್ ಲಿಂಕ್ ಜೋಡಣೆಗೆ ಮುಗಿಬಿದ್ದಿದ್ದಾರೆ. ಸಾರ್ವಜನಿಕರು ಯಾವುದೇ ರೀತಿ ಆತಂಕ ಪಡಬೇಡಿ. ಸರ್ಕಾರ ಆಧಾರ್ ಲಿಂಕ್ ಜೋಡಣೆಗೆ ಯಾವುದೇ ಕೊನೆಯ ದಿನಾಂಕ ಅಥವಾ ಸಮಯ ನಿಗದಿ ಮಾಡಿಲ್ಲ. ಎಲ್ಲ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸಾರ್ವಜನಿಕರು ನಿಧಾನವಾಗಿ ಬಂದು ಆಧಾರ್ ಲಿಂಕ್ ಜೋಡಣೆ ಮಾಡಿಕೊಳ್ಳಿ ಎಂದು ಕರವೇ ಅಧ್ಯಕ್ಷರಾದ ಶ್ರೀನಿವಾಸ್ ಸಾರ್ವಜನಿಕರಿಗೆ ಮನವಿ ಮಾಡಿದರು. ಹಾಗೂ ರಾಜ್ಯ ಸರ್ಕಾರವು ಭಾರತ್ ಗ್ಯಾಸ್ ಹಾಗೂ ಇತರೆ ಏಜೆನ್ಸಿಗಳಿಗೆ ಆಧಾರ್ ಜೋಡಣೆಗೆ ಯಾವುದೇ ದಿನಾಂಕ ನಿಗದಿಯಾಗಿಲ್ಲವೆಂದು ಪ್ರಚಾರ ಮಾಡಿ ಜನರ ಆತಂಕವನ್ನು ಕಡಿಮೆ ಮಾಡಿ ಎಲ್ಲ ಸಾರ್ವಜನಿಕರು ನಿಧಾನವಾಗಿ ಬಂದು ಆಧಾರ್ ಜೋಡಣೆ ಮಾಡಿಸಿಕೊಳ್ಳಿ ಎಂದು ಪ್ರಚಾರದ ಮೂಲಕ ಹೇಳಬೇಕು. ಸಾರ್ವಜನಿಕರಿಗೆ ಯಾವುದೇ ರೀತಿ ತಪ್ಪು ಮಾಹಿತಿ ಹೋಗಬಾರದೆಂದು ಹೇಳಿದರು. ಹಾಗೂ ಗ್ಯಾಸ್ ಏಜೆನ್ಸಿಯವರು ಬಂದಂತಹ ಸಾರ್ವಜನಿಕರಿಗೆ ಕಚೇರಿ ಆವರಣದಲ್ಲಿ ಶಾಮಿಯಾನದ ವ್ಯವಸ್ಥೆ ಮಾಡಿ ಎಂದು ಕರವೇ ಅಧ್ಯಕ್ಷರಾದ ಶ್ರೀನಿವಾಸ್ ಮನವಿ ಮಾಡಿದರು.
ಈ ದಿನ ಹೊನ್ನಾಳಿ ಪ್ರವಾಸಿ ಮಂದಿರದಲ್ಲಿ ನಮ್ಮ ಎಲ್ಲ ಹೊನ್ನಾಳಿ ತಾಲೂಕಿನ ಪ್ರಮುಖ ಮುಂಚೂಣಿಯ ಕರವೇಯ ನಾಯಕರ ಜೊತೆಯಾಗಿ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ಧ್ರುವ ಟಿ ವಿಗೂ ಮತ್ತು ಕಾರ್ಯನಿರತ ಪತ್ರಕರ್ತರಿಗೂ ಮತ್ತು ಟಿ ವಿ ಟ್ವೆಲ್ಗೂ ಹಾಗೂ ಕರುನಾಡ ಟಿ ವಿಗೂ ಆತ್ಮೀಯವಾಗಿ ಮೊದಲನೇದಾಗಿ ಸ್ವಾಗತಿಸ್ತೀವಿ. ಇವತ್ತು ನಾವು ನೀವು ನೋಡ್ತಾ ಇರೋಂತೆ ಭಾರತ್ ಗ್ಯಾಸು ಇತರೆ ಏಜೆನ್ಸಿಗಳಲ್ಲಿ ಸಾರ್ವಜನಿಕರು ಅನೇಕ ರೀತಿಯಲ್ಲಿ ನಿಂತು ನಿರಂತರವಾಗಿ ಆಧಾರ್ ಜೋಡಣೆಗೆ ಕಾಯ್ತಾ ಇದ್ದಾರೆ. ಸಾರ್ವಜನಿಕರಲ್ಲಿ ಒಂದು ಮನವಿ ಏನು ಮಾಡ್ತೀವಿ ಅಂತಂದರೆ, ಏನು ಸರ್ಕಾರ ಇವು ಆದೇಶ ಮಾಡಿದೆ ಅದನ್ನು ಪರಿಪಾಲನೆ ಮಾಡುವಂಥ ಕರ್ತವ್ಯ ನಾವು ಭಾರತದ ಸಂವಿಧಾನದ ಅಡಿಯಲ್ಲಿದ್ದೀವಿ. ನಾವು ಸಾರ್ವಜನಿಕರು, ನಾಗರಿಕರು ಸ್ಪಂದಿಸಬೇಕು. ಸರ್ಕಾರ ಏನು ಅನಿಲ ಸಂಪರ್ಕಕ್ಕೆ ಆಧಾರ್ ಜೋಡಣೆ ಮಾಡಿದೆ, ಅದಕ್ಕೆ ಯಾವುದೇ ರೀತಿ ಕಾಲ ಸಮಯ ನಿಗದಿಯನ್ನು ಮಾಡಿಲ್ಲ. ದಯವಿಟ್ಟು ಮೊದಲನೇದಾಗಿ ನಮ್ಮ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸಾರ್ವಜನಿಕರಲ್ಲಿ ಮನವಿ ಮಾಡೋದಿಷ್ಟೇ, ಆಧಾರ್ ಸಂಪರ್ಕಕ್ಕೆ, ಅನಿಲ ಸಂಪರ್ಕಕ್ಕೆ ಇನ್ನೂ ಕೂಡ ಕಾಲ ಸಮಯ ಇದೆ. ತಾವುಗಳು ಯಾವುದೇ ರೀತಿ ಏಜೆನ್ಸಿಗಳ ಮುಂದೆ ಕಾಯುವುದಾಗಿರಲಿ, ತಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳನ್ನಾಗಲಿ ಬಿಟ್ಟು ಬರುವಂಥದ್ದಾಗಿರಲಿ, ಮಕ್ಕಳನ್ನ ಕರ್ಕೊಂಬಂದ ಕರ್ಕೊಂಬರೋದಾಗಿರಲಿ, ಈ ಥರ ಚಟುವಟಿಕೆಗಳನ್ನು ದಯವಿಟ್ಟು ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ. ಜೊತೆ ಜೊತೆಯಾಗಿ ಸರ್ಕಾರ ನೀವು ಎಲ್ಲ ರೀತಿಯಲ್ಲಿ ಸ್ಪಂದಿಸಬೇಕು. ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀವಿ ಇಷ್ಟೇ. ಏನಪ್ಪ ಮನವಿ ಅಂತಂದರೆ, ಏನಿವತ್ತು ಗ್ಯಾಸ್ ಏಜೆನ್ಸಿಯ ಅಂಗಡಿಗಳಲ್ಲೇ ತಾವುಗಳು ಆಧಾರ್ ಜೋಡಣೆಯನ್ನು ಮಾಡ್ತಾಯಿದ್ದೀರಿ, ಅದು ಸ್ವಾಗತಾರ್ಹ. ಆದರೆ ಏನು ಗ್ರಾಮ ಒಂದು, ಗ್ರಾಮ ಟು ಮತ್ತು ಸೇವಾ ಕೇಂದ್ರಗಳಲ್ಲೂ ಕೂಡ ಆಧಾರ್ ಜೋಡಣೆಗೆ ಅವಕಾಶವನ್ನು ಕಲ್ಪಿಸಬೇಕಾಗಿ ಮನವಿ ಮಾಡ್ತೀವಿ. ತಾಲೂಕಿನ ಆಹಾರ ಇಲಾಖೆಯ ಅಧಿಕಾರಿಗಳಿಗಾಗಿರಲಿ, ಜಿಲ್ಲಾಧಿಕಾರಿಗಳಿಗಾಗಿರಲಿ, ರಾಜ್ಯ ಸರ್ಕಾರಕ್ಕಾಗಿರಲಿ, ಕೇಂದ್ರ ಸರ್ಕಾರಕ್ಕಾಗಿರಲಿ, ಸಾರ್ವಜನಿಕರ ಹಿತಾಸಕ್ತಿ ಕಾಪಾಡೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ಆದ ಕಾರಣದಿಂದ ಇದು ಹೆಚ್ಚು ಹೆಚ್ಚು ಪ್ರಚಾರ ಆಗಬೇಕು. ಕಾಲ ಯಾವುದೇ ರೀತಿ ಸಮಯ ಆಗಲಿ ದಿನಾಂಕ ಆಗಲಿ ನಿಗದಿ ಆಗಿಲ್ಲ. ಸಾರ್ವ ಸಾರ್ವಜನಿಕರು ತಮಗೆ ಅನುಕೂಲ ಆದ ದಿನಗಳಲ್ಲಿ ಆಧಾರ್ ಅನಿಲ ಜೊತೆಗೆ ಸಂಪರ್ಕ ಮಾಡಬೇಕಾಗಿ, ಜೋಡಣೆ ಮಾಡಿಸ್ಕೊಳ್ಬೇಕಾಗಿ ತಮ್ಮಲ್ಲಿ ಮನವಿಯನ್ನು ಮಾಡ್ತೀವಿ. ಅದ್ರ ಜೊತೆಗೆ ಸರ್ಕಾರನೂ ಕೂಡ ಸಾರ್ವಜನಿಕರಿಗೆ ಪ್ರಕಟಿಸ ಪ್ರಕಟಣೆ ಮಾಡಬೇಕು. ಸಾರ್ವಜನಿಕರು ಕೂಡ ತಾವುಗಳು ಯಾವುದೇ ರೀತಿ ನೂಕು ನುಗ್ಗಲು ಮಾಡ್ಕೊಳ್ಳದೆ, ಹಾನಿ ಉಂಟು ಮಾಡ್ಕೊಳ್ಳದೆ, ತಮಗೆ ನಿಗದಿಯಾದ ಸಮಯಗಳು ಯಾವಾಗ ಅನುಕೂಲ ಆಗುತ್ತೆ ಅವತ್ತಿನ ದಿನಗಳಲ್ಲಿ ತಾವುಗಳು ಜೋಡಣೆಯನ್ನು ಮಾಡ್ಕೋಬೇಕು. ಭಾರತ್ ಗ್ಯಾಸ್ ಏಜೆನ್ಸಿಯವರಾಗಿರಲಿ, ಇತರೆ ಏಜೆನ್ಸಿಯವರಾಗಲಿ ಒಂದು ಮನವಿ ಮಾಡ್ತೀವಿ. ಏಜೆನ್ಸಿಯವರು ಸಾರ್ವಜನಿಕರಿಗೆ ದಯವಿಟ್ಟು ಅಲ್ಲಿ ಒಂದು ಶಾಮಿಯಾನ ವ್ಯವಸ್ಥೆ ಆಗಿರಲಿ, ಅಲ್ಲಿ ನೆರಳಿನ ವ್ಯವಸ್ಥೆ ಆಗಲಿ ದಯವಿಟ್ಟು ಕಲ್ಪಿಸ್ಕೊಡ್ರಿ ಅಂತೇಳಿ ಏಜೆನ್ಸಿಯ ಮಾಲೀಕರಿಗೆ ಮನವಿ ಮಾಡ್ತೀವಿ. ಸಾರ್ವಜನಿಕರು ಅದಕ್ಕೆ ಸ್ಪಂದಿಸಬೇಕು. ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಈ ಸೇವಾ ಕೇಂದ್ರಗಳಿಗೆ ಕೊಟ್ಟರೆ ಒಳಿತು, ಇಲ್ಲವಾದರೆ ಒಂದು ದಿನ ತಾಲೂಕು ಕಚೇರಿ ಮುಂಭಾಗದಲ್ಲಿ ನಾವೆಲ್ಲ ಸಂಘಟನೆಯ ಕಾರ್ಯಕರ್ತರು ಸಾರ್ವಜನಿಕರ ಜೊತೆಯಾಗಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡ್ತೀವಿ ಅಂತ ಈ ಮೂಲಕ ತಮ್ಮಲ್ಲಿ ಎಚ್ಚರಿಕೆ ನೀಡೋದ್ರ ಜೊತೆಗೆ ಮನವಿ ಮಾಡ್ತಾಯಿದ್ವಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಹೊನ್ನಾಳಿ ನ್ಯಾಮತಿ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದ ಲೋಹಿತ್ ಕೆಎಸ್, ಉಪಾಧ್ಯಕ್ಷರಾದ ಬಾಬು ಎಂ, ಖಜಾಂಚಿ ಲಕ್ಷ್ಮೀಕಾಂತ್, ಕಾರ್ಯದರ್ಶಿ ವೀರೇಶ್, ಸಂಘಟನಾ ಕಾರ್ಯದರ್ಶಿ ದಾದಾಪೀರ್ ದೇವನಾಯಕನಹಳ್ಳಿ, ಕಾರ್ಯದರ್ಶಿ ಡಿಚ್ಚಿ ಮಂಜಣ್ಣ ಉಪಸ್ಥಿತರಿದ್ದರು.